नाभिषेको न संस्कारः, नाभिषेको न संस्कारः सिंहस्य क्रियते वने। विक्रमार्जितसत्त्वस्य विक्रमार्जितसत्त्वस्य स्वयमेव ಮೃಗೇಂದ್ರತಾ.
ದೊಡ್ಡವನು ಎಲ್ಲಿದ್ದರೂ ಅವನ ದೊಡ್ಡಸ್ತಿಕೆಯನ್ನು ಉಳಿಸಿಕೊಳ್ಳಬಲ್ಲ. ಅವನಿಗೆ ಸ್ಥಾನ ಬೇಕು, ಗೌರವ ಬೇಕು. ಅಕ್ಕಪಕ್ಕದಲ್ಲಿ ನೀನು ದೊಡ್ಡವನು ಅಂತ ಹುರಿದುಂಬಿಸುವ ವ್ಯಕ್ತಿಗಳ ಅಗತ್ಯ ಅವನಿಗೆ ಇರುವುದಿಲ್ಲ. ಸಿಂಹ ಯಾವ ಸಂಸ್ಕಾರ ಯಾರು ಕೊಟ್ಟಿದ್ದಾರೆ? ಕಾಡಿನಲ್ಲಿ ಎತ್ತರದ ಪೀಠದಲ್ಲಿ ಕೂಡಿಸಿ ಅದಕ್ಕೆ ಯಾರು ಅಭಿಷೇಕ ಮಾಡಿದ್ದಾರೆ? ಆದರೆ ಅದರ ಸ್ವಭಾವ ಯಾರೂ ಮೃಗರಾಜ ಅಂತ ಪದವಿ ಕೊಡದಿದ್ದರೂ, ಆ ಪದವಿಯಲ್ಲಿ ಅದನ್ನು ಅಭಿಷೇಕ ಮಾಡದಿದ್ದರೂ ಕಾಡಿನಲ್ಲೂ ಅದು ಮೃಗರಾಜವೇ. ಅದರಂತೆ ಸಜ್ಜನರಾದವರನ್ನು ನೀನು ದೊಡ್ಡವನು ಅಂತ ಹುರಿದುಂಬಿಸಿ ಅವರನ್ನು ಹೊಗಳುವ ಅಗತ್ಯ ಇಲ್ಲ. ಅವರು ಯಾರು ಹೊಗಳದಿದ್ದರೂ, ಯಾರು ಪಟ್ಟಾಭಿಷೇಕ ಮಾಡದಿದ್ದರೂ ಸಮಾಜದಲ್ಲಿ ಅವರು ದೊಡ್ಡವರಾಗಿಯೇ ಉಳಿಯುತ್ತಾರೆ. ಅವರ ಸಜ್ಜನಿಕೆ, ಅವರ ದೊಡ್ಡಸ್ತಿಗೆ, ಅವರ ಗುಣ ತಾನಾಗಿಯೇ ಹೊರಬರುತ್ತದೆ. ಆದ್ದರಿಂದ ಕವಿ ಈ ಸುಭಾಷಿತದ ಮೂಲಕ ನಮಗೆ ಕೊಡುವ ಸಂದೇಶ, ನಮ್ಮ ಸದ್ಗುಣಗಳು ಹೊರಬರಬೇಕಾದರೆ ಅದಕ್ಕೆ ಅಧಿಕಾರ, ಪದವಿ ಇದರ ಅಗತ್ಯವಿಲ್ಲ. ಸಜ್ಜನರು ಯಾವತ್ತೂ ಅವಕಾಶ ಸಿಕ್ಕಾಗ ತಮ್ಮ ಸಜ್ಜನಿಕೆಯನ್ನು ತೋರಿಸಿಯೇ ತೋರಿಸುತ್ತಾರೆ. ಇದು ಜೀವನದಲ್ಲಿ ನಾವು ಮಾಡಬೇಕಾದ ಕರ್ತವ್ಯ ಎನ್ನುತ್ತದೆ ಈ ಸುಭಾಷಿತ.